ಮಕ್ಕಳು ಮಾಡಿರೋ ತಪ್ಪಿಗೆ ಪೇರೆಂಟ್ಸ್ಗಾಗ್ಲಿ ಇಲ್ಲ ಗಾರ್ಡಿಯನ್ಸ್ಗಾಗ್ಲಿ ಪನಿಷಬಲ್ ಅಫೆನ್ಸ್ ಆಗುತ್ತಾ? ಸೊ ಯಾವ ರೀತಿಯಲ್ಲಿ ಅವ್ರು ರೆಸ್ಪಾನ್ಸಿಬಲ್ ಆಗಿರ್ತಾರೆ? ಅವ್ರಿಗೆ ಫೈನ್ ಇಲ್ಲ ಯಾವ್ದಾದ್ರು ಒಂದು ಇಂಪ್ರಿಸನ್ಮೆಂಟ್ ಆಕ್ಟು ಮಾಡಕ್ ಸಾಧ್ಯತೆಗಳಿದೆಯಾ? ಸೊ ಈ ತರ ಎಲ್ಲ ವಿಷಯಗಳನ್ನ ಈ ವಿಡಿಯೋ ನೋಡೋಣ. ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri. And ಇವತ್ತು ನಾವು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದೀವಿ ಅಂದ್ರೆ, ರೀಸೆಂಟ್ ಆಗಿ ಸಂಡೇ ಅವತ್ತು ಬೆಳಗ್ಗೆ ಬಂದ್ಬಿಟ್ಟು ಒಂದು ಪಾರ್ಷೆ ಆಕ್ಸಿಡೆಂಟ್ ನಡೀತು. ಒಂದು 17 ಇಯರ್ ಓಲ್ಡ್ ಜುವಿಲಿಯನ್ ಬಂದ್ಬಿಟ್ಟು drink and drive under alcohol influence ಅಂತ ಹೇಳ್ಬೋದು. ಅವ್ರು ಮಾಡಿರೋ ಆಕ್ಸಿಡೆಂಟ್ ಅಲ್ಲಿಂದ ಒಂದು ಟೂ ಯಂಗ್ ಸಾಫ್ಟ್ವೇರ್ ಇಂಜಿನಿಯರ್ಸ್ ಬಂದ್ಬಿಟ್ಟು ಟೂ ವೀಲರ್ ಅಲ್ಲಿ ಬರ್ತಾ ಇರುವಾಗ ಆಕ್ಸಿಡೆಂಟ್ ಆಗಿದೆ. ಸೊ ಅವರಿಬ್ರು ಸ್ಪಾಟ್ ಅಲ್ಲೇ ಡೆತ್ ಆಗಿದೆ. ಸೊ ಈ ಡೆತ್ಗೆ ಯಾವ ರೀತಿಯಲ್ಲಿ ಜುವಿನಿಲ್ ಅವರ ಆ 17 ಇಯರ್ಸ್ ಟೀನ್ ಅವರ ಪೇರೆಂಟ್ಸ್ ಇಲ್ಲ ಗಾರ್ಡಿಯನ್ ರೆಸ್ಪಾನ್ಸಿಬಲ್ ಆಗ್ತಾರೆ, ಅವ್ರಿಗೆ ಯಾವ್ದಾದ್ರು ಪನಿಷ್ಮೆಂಟ್ ಸಿಗುತ್ತಾ ಅಂತ ಈ ವಿಡಿಯೋ ನೋಡೋಣ. ಸೊ ಯೂಶುವಲ್ ಆಗಿ ನಮ್ಮ ರೋಡ್ ಆಕ್ಸಿಡೆಂಟ್ಸ್ ಹಲವಾರು ನೋಡಿರ್ತೀರ. ಸೊ ಯೂಶುವಲ್ ಆಕ್ಸಿಡೆಂಟ್ಸ್ಗಿಂತ ಈ ಚಿಕ್ಕ ಮಕ್ಕಳಿಗೆ ಗಾಡಿ ಕೊಟ್ಟು, ಸೊ ಅಂಡರ್ ಏಜ್ ಇರೋರಿಗೆ ಗಾಡಿಗಳನ್ನ ಡ್ರೈವ್ ಮಾಡಕ್ಕೆ ಪರ್ಮಿಟ್ ಮಾಡಿ ಅವರು ಗಾಡಿ ತಗೊಂಡು ಓಡಾಡೋದಾಗ್ಲಿ, ಟೂ ವೀಲರ್ ಆಗ್ಲಿ ಇಲ್ಲ ಒಂದು ಫೋರ್ ವೀಲರ್ ಆಗ್ಲಿ, ಸೊ ಹಲವಾರು ಆಕ್ಸಿಡೆಂಟ್ಸ್ಗಳು ನಡೆಯೋದಕ್ಕೆ ಸಾಧ್ಯತೆ ಇದೆ. ಅಂಡರ್ ಏಜ್ ಹುಡುಗರಿಗಾಗ್ಲಿ ಇಲ್ಲ ಹುಡುಗಿರಿಗಾಗ್ಲಿ ಸೊ ಒಂದು ಜೋಶ್ ಇರುತ್ತೆ ಹೊಸದಾಗಿ ಗಾಡಿ ಕಲ್ತಾಗ. ಸೊ ಅವ್ರು ಬಂದ್ಬಿಟ್ಟು ಒಂದು ಪ್ರಾಪರ್ ಬ್ಯಾಲೆನ್ಸ್ ಇರಲ್ಲ, ಗಾಡಿನ ಪವರ್ ಗೊತ್ತಿರಲ್ಲ. ಸೊ ಈ ತರ ಹಲವಾರು ರೀಸನ್ಸ್ ಇಂದ ಆಕ್ಸಿಡೆಂಟ್ ನಡೆಯೋದು ತುಂಬಾನೇ ಜಾಸ್ತಿ ಇತ್ತು. ಸೊ ಅದನ್ನ ಕಡಿಮೆ ಮಾಡೋ ರೀತಿಯಲ್ಲಿ ಹಲವಾರು ಫೈನ್ಸ್ಗಳನ್ನ ಇಂಪ್ಲಿಮೆಂಟ್ ಮಾಡಿದ್ರು. ಬಟ್ ಆಮೇಲೆ 2019 ಅಲ್ಲಿ ಒಂದು ಆಕ್ಟ್ ನ ಅಮೆಂಡ್ ಮಾಡಿದ್ರು, ಮೋಟಾರ್ ವೆಹಿಕಲ್ ಆಕ್ಟ್. ಹೆಂಗಂದ್ರೆ, ಸೊ ಅಂಡರ್ ಏಜ್ ಮಕ್ಕಳು ಬಂದ್ಬಿಟ್ಟು ಗಾಡಿನ ಡ್ರೈವ್ ಮಾಡಕ್ಕೆ ಅದು ಪೇರೆಂಟ್ಸ್ ಅವರು ಪರ್ಮಿಷನ್ ಜೊತೆಗೆ ಡ್ರೈವ್ ಮಾಡಿ ಅದೇನಾದ್ರೂ ಒಂದು ಅನಾಹುತ ಆದ್ರೆ ಈ ಆಕ್ಟ್ ಮುಖಾಂತರ ಅವರಿಗೆ up to 25,000 rupees fine, ಹಂಗಿಲ್ಲ ಅಂದ್ರೆ up to 3 years of imprisonment, jail ಶಿಕ್ಷೆ ಸಿಗೋಷ್ಟು ಸಾಧ್ಯತೆಗಳಿದೆ. ಅದು ಆಕ್ಸಿಡೆಂಟ್ ನ ಔಟ್ಪುಟ್ ಹೆಂಗಿದೆಯೋ ಅದ್ರ ಪ್ರಕಾರ ಇದು ಫೈನ್ ಆಗತ್ತಾ ಇಲ್ಲ ಅಪ್ ಟು 3 ಇಯರ್ಸ್ ಜೈಲ್ ಆಗತ್ತಾ ಅನ್ನೋದು ಕೋರ್ಟ್ ಡಿಸೈಡ್ ಮಾಡುತ್ತೆ. ಸೊ ಇವಾಗ ಈ ವಿಷಯದಲ್ಲಿ ಈ ಪಾರ್ಷೆ ಆಕ್ಸಿಡೆಂಟ್ ಅಲ್ಲಿ ಪುಣೆಯಲ್ಲಿ ನಡೆದಿದ್ದು. ಸೊ ಈ ಪಾರ್ಷೆ ಆಕ್ಸಿಡೆಂಟ್ ಅಲ್ಲಿ ನೋಡಿದ್ರೆ first of all under age 17 years old ಹುಡುಗ, ಬಟ್ ಆಲ್ಕೋಹಾಲ್ ಇಂಟೇಕ್ ಮಾಡಿದ್ದಾನೆ, ಪ್ಲಸ್ ಪಾರ್ಷೆ ಕಾರ್. ಸೊ ಅದರ ಒಂದು ಪವರ್ ಆಗಲಿ, ಅದರ ಒಂದು ಸ್ಪೀಡ್ ಆಗಲಿ, ಅದರ ಕಂಟ್ರೋಲ್ ಮಾಡೋಕ್ಕೆ ಬ್ಯಾಲೆನ್ಸ್ ಅವ್ನು ನಾರ್ಮಲ್ ಆಗಿರೋರಿಗೆ ಕಷ್ಟ, ಇನ್ನು ಅಂಡರ್ ಆಲ್ಕೋಹಾಲ್ ಇನ್ಫ್ಲೂಯೆನ್ಸ್ ಅಲ್ಲಿ ತುಂಬಾನೇ ಕಷ್ಟ. ಸೊ ಇನ್ನೊಂದು ಏನಂತ ನೋಡಿದ್ರೆ, ಆ ಪಾರ್ಷೆ ಬಂದ್ಬಿಟ್ಟು ಮಾರ್ಚಲ್ಲಿ ಪರ್ಚೇಸ್ ಮಾಡಿದ್ದಾರೆ, ಅದಕ್ಕೆ ಲೈಸೆನ್ಸ್ ಪ್ಲೇಟು ಇಲ್ಲ. ಅದೇ ತರ ನಿಯರ್ಲಿ 44 ಲ್ಯಾಕ್ಸ್ ತನಕ ರೋಡ್ ಟ್ಯಾಕ್ಸ್ ಪೇ ಮಾಡಿಲ್ಲ, ಪೆಂಡಿಂಗ್ ಇದೆ. ಪ್ಲಸ್ ಆ 17 ಇಯರ್ಸ್ ಓಲ್ಡ್ ಹುಡುಗನ ಹತ್ರ ಪ್ರಾಪರ್ ಲೈಸೆನ್ಸು ಇಲ್ಲ. ಸೊ ಇದೆಲ್ಲ ಮುಖಾಂತರ ಅವರ ತಂದೆ ಆಗಿರುವ vishal agarwal ಬಂದ್ಬಿಟ್ಟು ಅವರೊಂದು ಬಿಲ್ಡರ್, ಸೊ ಅವ್ರನ್ನ ಬಂದ್ಬಿಟ್ಟು ಅರೆಸ್ಟ್ ಮಾಡಿದ್ದಾರೆ. ಸೊ ಅವ್ರಿಗೆ most probably up to 3 years ತನಕ ಜೈಲ್ ಶಿಕ್ಷೆ ಆಗ್ಬೋದು. ಸೊ ಇವಾಗ ವಿಶಾಲ್ ಅಗರ್ವಾಲ್ನ ಬಂದ್ಬಿಟ್ಟು ಎರಡು ಆಕ್ಟ್ ಅಲ್ಲಿ ಫೈಲ್ ಮಾಡಿದ್ದಾರೆ. ಒಂದು ಏನಂತ ನೋಡಿದ್ರೆ ನಿಮ್ಗೆ ಜುವಿಲಿಯನ್ ಜಸ್ಟಿಸ್ ಆಕ್ಟ್, ಅದ್ರ ಜೊತೆಗೆ ಬಂದ್ಬಿಟ್ಟು ನಿಮ್ಗೆ ಮೋಟಾರ್ ವೆಹಿಕಲ್ಸ್ ಆಕ್ಟ್ ಅಲ್ಲಿ ಬಂದ್ಬಿಟ್ಟು ಬುಕ್ ಮಾಡಿದ್ದಾರೆ. ಜುವಿಲಿಯನ್ ಆಕ್ಟ್ ನೋಡಿದ್ರೆ ನಿಮ್ಗೆ 70 under section 75 and 77 ಅಲ್ಲಿ ಫೈಲ್ ಮಾಡಿದ್ದಾರೆ. ಅದೇ ತರ ಮೋಟಾರ್ ವೆಹಿಕಲ್ ಆಕ್ಟ್ ನೋಡಿದ್ರೆ ನಿಮ್ಗೆ ಅಂಡರ್ 199A ಪ್ರಕಾರ ಬಂದ್ಬಿಟ್ಟು ನಿಮ್ಗೆ ಮೋಟಾರ್ ವೆಹಿಕಲ್ಸ್ ಆಕ್ಟ್ ಅಲ್ಲಿ ಬಂದ್ಬಿಟ್ಟು ಬುಕ್ ಮಾಡಿದ್ದಾರೆ. ಈ ತರ ಇನ್ಸಿಡೆಂಟ್ಸ್ ಗಂಟು ಹಲವಾರು ಬಂದ್ಬಿಟ್ಟು ಇನ್ಕ್ರೀಸ್ ಆಗ್ತಾನೆ ಇದೆ ಡೇ ಬೈ ಡೇ. ಸೊ ಆದಷ್ಟು ಪೇರೆಂಟ್ಸ್ ಆಗ್ಲಿ ಗಾರ್ಡಿಯನ್ ಆಗ್ಲಿ ಅವ್ರ ಮಕ್ಕಳನ್ನ ಒಂದು ನಡವಳಿಕೆ, ಅದು ಎಸ್ಪೆಷಲಿ ಈ ತರ ಗಾಡಿಗಳನ್ನ ತಗೊಂಡು ಆಚೆ ಓಡಾಡಕ್ ಬರ್ಲಿ. ಯಾಕಂದ್ರೆ ಸ್ವಲ್ಪ ಜನ ಆರಾಮಾಗಿ ಹೇಳ್ತಾರೆ, ನಾನು ಹಲವಾರು ಕಡೆ ನೋಡಿದೀನಿ, ಚಿಕ್ಕ ಚಿಕ್ಕ ಹುಡುಗರು ಬಂದ್ಬಿಟ್ಟು ಸ್ಕೂಟರ್ ತಗೊಂಡು ಹೋಗ್ತಾರೆ. ಕೇಳಿದ್ರೆ ಬಂದ್ಬಿಟ್ಟು ಇಲ್ಲೇ ತಾನೇ ಅಂಗಡಿಗೆ ಹೋಗಿ ಬರ್ತಾರೆ, ಇಲ್ಲೇ ಪಕ್ಕದಲ್ಲಿ ಅಂಗಡಿ, ಇಲ್ಲೇ ಪಕ್ಕದಲ್ಲಿ ಸ್ಕೂಲು. ಸೊ ಈ ತರ ಹಲವಾರು ಎಕ್ಸ್ಕ್ಯೂಸ್ಗಳಿದೆ. ಬಟ್ ಇದ್ರಲ್ಲಿ ಪೇರೆಂಟ್ಸ್ಗಳಿಗೆ ಒಂದು ತಿಳ್ಕೊಬೇಕಾದ್ರೆ ಏನಂದ್ರೆ, ಇದು ಬಂದ್ಬಿಟ್ಟು ಆಕ್ಸಿಡೆಂಟ್ ಅಲ್ಲಿ ಬರೀ ಆಪೋಸಿಟ್ ಅಲ್ಲಿ ಇರೋರು ಮಾತ್ರ ಅನಾಹುತ ಆಗತ್ತೆ ಅಂತ ಗ್ಯಾರಂಟಿ ಇಲ್ಲ. ನಿಮ್ಮ ಮಕ್ಳಿಗೂ ಒಂದು ಸೇಫ್ಟಿ ಪ್ರಿಕಾಷನ್ಸ್ ಫಸ್ಟ್ ಇಂದಾನೆ ಹೇಳಿರ್ಬೇಕು. ಇದ್ರಲ್ಲಿ ಮೇನ್ ರೀಸನ್ ಎಲ್ಲಾರು ಬಂದ್ಬಿಟ್ಟು motor vehicle act plus accident, under age, without licence ಬಗ್ಗೆ ಮಾತಾಡ್ತಾ ಇದ್ದಾರೆ. ಲೈಸೆನ್ಸ್ ಬಗ್ಗೆ ಹೇಳ್ಬೇಕಂದ್ರೆ, if in case ಅವ್ರ ಹತ್ರ ಒಂದು ಲರ್ನರ್ಸ್ ಲೈಸೆನ್ಸ್ ಇದ್ರಾದ್ರೂ ವೆಹಿಕಲ್ ಓನರ್ಸ್ಗಾಗ್ಲಿ ಇಲ್ಲ ಪೇರೆಂಟ್ಸ್ಗಾಗ್ಲಿ ಯಾವುದೇ ತರ ಒಂದು ಫೈನ್ ಅಂಡ್ ಇಂಪ್ರಿಸ್ಮೆಂಟ್ ನ ಬಂದ್ಬಿಟ್ಟು ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ. ಬಟ್ ಅವ್ರ ಹತ್ರ ಲೈಸೆನ್ಸು ಇಲ್ಲ. ಸೊ ಅಟ್ಲೀಸ್ಟ್ ಅವ್ರಿಗೆ ಬಂದ್ಬಿಟ್ಟು ಪ್ರಾಪರ್ ಗೈಡೆನ್ಸ್ ಕೊಡಿ. ಲರ್ನರ್ಸ್ ಲೈಸೆನ್ಸ್ ಬಂದ್ಬಿಟ್ಟು ನಿಮ್ಗೆ 16 ಇಯರ್ಸ್ ಮೇಲಿದ್ರೆ ನೀವು ಆರಾಮಾಗಿ ಲರ್ನರ್ಸ್ ಲೈಸೆನ್ಸ್ ಅಪ್ಲೈ ಮಾಡ್ಬೋದು. ಸೊ ಅಟ್ಲೀಸ್ಟ್ ಆ ಥರ ಒಂದು ಪ್ರೊಸೀಜರ್ ಹೇಳ್ಕೊಡಿ. ಸೊ ಇದರಿಂದ ಆಗ ಒಂದು ಡಿಫಿಕಲ್ಟೀಸ್ ಏನಿದೆ ಇದೆಲ್ಲ ಬಂದ್ಬಿಟ್ಟು ನಿಮ್ಮ ಮಕ್ಕಳಿಗೆ ತಿಳಿಸ್ಕೊಡೋದು ಒಂದು ಇಂಪಾರ್ಟೆಂಟ್ ರೆಸ್ಪಾನ್ಸಿಬಲ್ ಅಂತಾನೆ ನಾವು ಹೇಳ್ತೀವಿ. ಯಾಕಂದ್ರೆ ಇದರಿಂದ ಸೊಸೈಟಿಗಾಗ್ಲಿ ಇಲ್ಲ ನಿಮ್ಮ ಮನೆಯಲ್ಲಿರೋ ನಿಮ್ಮ ಮಕ್ಳಿಗೂ ಅನಾಹುತಗಳು ಜಾಸ್ತಿ ನಡೀತಾ ಇರುತ್ತೆ. ಸೊ ಇದೆಲ್ಲ ತಪ್ಸಕ್ಕೆ ಆದಷ್ಟು ತುಂಬಾನೇ ರೆಸ್ಪಾನ್ಸಿಬಲ್ ಆಗಿ ನಾವು ಡೀಲ್ ಮಾಡೋದು ಇನ್ನೊಂದು ವಿಷಯ. ಪ್ಲಸ್ ಇದು ಮೇನ್ ಆಕ್ಸಿಡೆಂಟ್ ನೋಡಿದ್ರೆ ಡ್ರಂಕ್ ಅಂಡ್ ಡ್ರೈವ್ ಎಲ್ಲ ಮೋಟಾರ್ ವೆಹಿಕಲ್ ಆಕ್ಟ್ ಪ್ರಕಾರನೇ ಬಂದ್ಬಿಟ್ಟು ಫೈಲ್ ಆಗಿದೆ ಕೇಸು. ಬಟ್ ಇದ್ರಲ್ಲಿ ಮೇನ್ ರೀಸನ್ ಏನಂತ ನೋಡಿದ್ರೆ ಆಲ್ಕೋಹಾಲ್ ಕನ್ಸಂಪ್ಷನ್. ಸೊ ಹಲವಾರು ಕಡೆ ನಾನೇ ಬೋರ್ಡ್ನ ನೋಡಿದೀನಿ, ಬಿಲೋ 21 ಏಜ್ಗೆ ಬಂದ್ಬಿಟ್ಟು ಆಲ್ಕೋಹಾಲ್ ಸಪ್ಲೈ ಮಾಡಬಾರ್ದು, ಇಲ್ಲ ಆಲ್ಕೋಹಾಲ್ ಸೇಲ್ ಮಾಡಬಾರ್ದು ಅಂತ. ಬಟ್ 17 ಇಯರ್ಸ್ ಓಲ್ಡ್ ಹುಡುಗನಿಗೆ ಆಲ್ಕೋಹಾಲ್ ಹೆಂಗ್ ಸಿಕ್ತು? ಸೊ ಅದ್ರ ಬಗ್ಗೆನೂ ಸ್ವಲ್ಪ ಕೇರ್ ತಗೊಂಡ್ರೆ ಚೆನ್ನಾಗಿರುತ್ತೆ. ಸೊ ಆಲ್ಕೋಹಾಲ್ ತುಂಬಾ ಈಸಿಯಾಗಿ ಅವೈಲೇಬಲ್ ಇದೆ ಅಂಡರ್ ಏಜ್ ಮಕ್ಕಳಿಗೂ. ಸೊ ಇವಾಗ ಹೆಂಗೆ ಈ ರೋಡ್ ಆಕ್ಸಿಡೆಂಟ್ಗೆ ಅಷ್ಟು ಕಾನ್ಸಂಟ್ರೇಟ್ ಮಾಡಿ ಈ ತರ ಫೈನ್ ಅಂಡ್ ಇಂಪ್ರಿಸನ್ಮೆಂಟ್ ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ವು, ಅದೇ ತರ ಅದಕ್ಕೂ ಸ್ವಲ್ಪ ಗಮನ ಕೊಟ್ರೆ ಈ ತರ ಅನಾಹುತಗಳು ತಪ್ಪುತ್ತೆ. ಸೊ ಬಿಲೋ 21ಗೆ ಆಲ್ಕೋಹಾಲ್ ಸೇಲ್ ಮಾಡೋದನ್ನ ಇನ್ನೂ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ಇವಾಗ ಈ ಆಕ್ಸಿಡೆಂಟ್ ಬಗ್ಗೆನೋ plus alcohol consumption for 17 years old ಹುಡುಗನ ಬಗ್ಗೆನೋ, ಅದರಿಂದ ಪೇರೆಂಟ್ಸ್ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದ್ರ ಬಗ್ಗೆನೋ, ಈ ತರ ಹಲವಾರು ವಿಷಯಗಳ ಬಗ್ಗೆ ನಿಮ್ಗೆ ಏನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then, stay safe and drive safe.